ಇವತ್ತಿನ ಬಹಳ ಪ್ರಮುಖ ಸುದ್ದಿ ಅಂತಂದ್ರೆ ಮೋದಿ ಸಂಪುಟಕ್ಕೆ ಸೇರ್ಪಡೆಯಾಗೋರು ಯಾರ್ಯಾರು ಅನ್ನೋದು. ತೆಲಂಗಾಣದಿಂದ ಯಾರ್ಯಾರಿಗೆ ಅವಕಾಶ ಅಂತ ನೋಡ್ತಾ ಹೋದ್ರೆ ತೆಲಂಗಾಣದಿಂದ ಇಬ್ಬರು ಸಂಸದರಿಗೆ ಸಚಿವ ಸ್ಥಾನ ಫಿಕ್ಸ್. ಬಿಜೆಪಿ ಸಂಸದರಾದಂತಹ ಬಂಡಿ ಸಂಜಯ್ ರೆಡ್ಡಿ ಮತ್ತು ಕಿಶನ್ ರೆಡ್ಡಿಗೆ ಈ ಬಾರಿ ಮೋದಿ ಕ್ಯಾಬಿನೆಟ್ನಲ್ಲಿ ಸ್ಥಾನ ಸಿಗ್ತಾ ಇದೆ. ತೆಲಂಗಾಣದಲ್ಲಿ 8 ಸ್ಥಾನ ಗೆದ್ದಿದ್ದಂತಹ ಬಿಜೆಪಿಯಲ್ಲಿ ಇಬ್ಬರಿಗೆ ಸಚಿವ ಸ್ಥಾನ. ತೆಲಂಗಾಣ ಬಿಜೆಪಿ ಅಧ್ಯಕ್ಷ ಕಿಶನ್ ರೆಡ್ಡಿಗೆ ಈ ಬಾರಿ ಸಚಿವಗಿರಿ. ಒಟ್ಟು 8 ಸ್ಥಾನವನ್ನು ತೆಲಂಗಾಣದಲ್ಲಿ ಗೆದ್ದುಕೊಂಡಿದೆ ಬಿಜೆಪಿ. ಅದರಲ್ಲಿ ಇಬ್ಬರಿಗೆ ಮೋದಿ ಸಂಪುಟಕ್ಕೆ ಸೇರುವಂತಹ ಅವಕಾಶ. ತೆಲಂಗಾಣದ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಕಿಶನ್ ರೆಡ್ಡಿಯವರಿಗೆ ಅವಕಾಶ ಸಿಗ್ತಾ ಇದೆ. ಜೊತೆಗೆ ಸಂಸದರಾದಂತಹ ಬಂಡಿ ಸಂಜಯ್ ರೆಡ್ಡಿಗೂ ಕೂಡ ಈ ಬಾರಿ ಸಚಿವಗಿರಿ ಫಿಕ್ಸ್. ರಾಜ್ಯವಾರು ಯಾವ್ಯಾವ ಸಂಸದರಿಗೆ ಮೋದಿ ಸಂಪುಟಕ್ಕೆ ಸೇರೋ ಅವಕಾಶ ಅಂತ ನೋಡ್ತಾ ಇದ್ವಿ. ತೆಲಂಗಾಣದಲ್ಲಿ ಇಬ್ಬರಿಗೆ ಅವಕಾಶ ಸಿಗ್ತಾ ಇದೆ. ಒಟ್ಟು 8 ಸ್ಥಾನ ಗೆದ್ದುಕೊಂಡಿದ್ದಂತಹ ತೆಲಂಗಾಣ ಬಿಜೆಪಿ ಈಗ ಮೋದಿ ಸಂಪುಟಕ್ಕೆ ಅದರಲ್ಲಿ ಇಬ್ಬರಿಗೆ ಅವಕಾಶವನ್ನ ನೀಡ್ತಾ ಇದೆ. ಬಿಜೆಪಿ ಸಂಸದರಂತಹ ಬಂಡಿ ಸಂಜಯ್ ರೆಡ್ಡಿ ಮತ್ತು ತೆಲಂಗಾಣದ ಬಿಜೆಪಿ ಅಧ್ಯಕ್ಷರಾಗಿರುವಂತಹ ಕಿಶನ್ ರೆಡ್ಡಿಗೆ ಸಚಿವ ಸ್ಥಾನ ಫಿಕ್ಸ್. ಒಟ್ಟು 46 ಸಂಸದರು ಮೋದಿ ಸಂಪುಟಕ್ಕೆ ಸೇರ್ಪಡೆಯಾಗ್ತಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದು, ಅದರಲ್ಲಿ 35 ಬಿಜೆಪಿಯ ಸಂಸದರುಗಳಿಗೆ ಅವಕಾಶ ಅನ್ನಲಾಗ್ತಾ ಇದೆ. ಅದರಲ್ಲಿ ತೆಲಂಗಾಣದಿಂದ ಇಬ್ಬರು ಸಂಸದರಿಗೆ ಸಚಿವ ಸ್ಥಾನ ಫಿಕ್ಸ್ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಸಂಜೆ 7:15ಕ್ಕೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಆರಂಭ ಆಗತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.